ವಾಲ್ಮೀಕಿ ನಿಗಮದಲ್ಲಿ ಬಹುಕೋಟಿ ಹಗರಣ, ನಾಗೇಂದ್ರ ಮನೆಯಲ್ಲಿ ತಡರಾತ್ರಿವರೆಗೂ ಶೋಧ, ಯಾವುದೇ ಕ್ಷಣದಲ್ಲಾದ್ರೂ ಮಾಜಿ ಸಚಿವ ಬಂಧನ ಸಾಧ್ಯತೆ. ಶಾಸಕ ದದ್ದಲ್ಗೂ ಇಡಿ ಅಧಿಕಾರಿಗಳ ಶಾಕ್, ರಾಯಚೂರು, ಬೆಂಗಳೂರು ಮನೆಗಳಲ್ಲಿ ಶೋಧ, ಇಂದು ಮುಂದುವರಿದ ಇಡಿ ತಪಾಸಣೆ. ವಾಲ್ಮೀಕಿ ನಿಗಮದ ಅಕ್ರಮದಲ್ಲಿ ಇಡಿ ತನಿಖೆ ಅಗತ್ಯವಿರಲಿಲ್ಲ, ಮಾಜಿ ಸಚಿವ ನಾಗೇಂದ್ರ, ಶಾಸಕ ದದ್ದಲ್ ಕೈವಾಡ ಇಲ್ಲ, ನೊಣವಿನಕೆರೆಯಲ್ಲಿ ಡಿಸಿಎಂ ಡಿಕೆಶಿ ಹೇಳಿಕೆ. ಕಾಂಗ್ರೆಸ್ ಹಗರಣಗಳೇ ಮೈತ್ರಿಗೆ ಬ್ರಹ್ಮಾಸ್ತ್ರ, ಸದನದ ಒಳಗೂ ಹೊರಗೂ ಹೋರಾಟಕ್ಕೆ ತಂತ್ರ, ವಿಪಕ್ಷಗಳ ಅಸ್ತ್ರಕ್ಕೆ ಸರ್ಕಾರದಿಂದಲೂ ಪ್ರತ್ಯಸ್ತ್ರ. ಭಾರತ ಜಗತ್ತಿಗೆ ಬುದ್ಧನನ್ನ ನೀಡಿದೆ, ಯುದ್ಧವನ್ನಲ್ಲ, ಆಸ್ಟ್ರಿಯಾದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಮಾತು. ಇತ್ತ ಕೇಜ್ರಿವಾಲ್ ವಿರುದ್ಧ ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಕೆ.